ಎಲ್ರಿಗೂ ನಮಸ್ಕಾರ ಆತ್ಮೀಯವಾದ ಸ್ವಾಗತ ಹಿಂದಿನ ಅವಧಿಯಲ್ಲಿ ನಾವು ಎಚ್ ಎಸ್ ಟಿ ಆರ್ ಎರಡು ಸಾವಿರದ ಹದಿನೈದರ ಪೇಪರ್ ಆಗಿರುವಂತಹ ಕನ್ನಡ ಆಪ್ಷನಲ್ ಪೇಪರನ್ನು ಸಾಲ್ವ್ ಮಾಡ್ತಾ ಇದ್ವಿ ಅದರಲ್ಲಿ ಹತ್ತು ಕ್ವಶನ್ಸ್ಗಳನ್ನು ನೋಡಿಯಾಗಿದೆ ಮುಂದುವರಿದ ಭಾಗವಾಗಿ ಹನ್ನೊಂದನೇ ಕ್ವಶನ್ ಆಗಿ ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಈ ಕಾವ್ಯ ಲಕ್ಷಣ ಕುರಿತ ಹೇಳಿಕೆಯಲ್ಲಿ ರಮಣೀಯಾರ್ಥ ಎಂದರೆ ಏನು ಅಂತ ಕೇಳಿದ್ದಾರೆ ಇಲ್ಲಿ ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಈ ಒಂದು ಕಾವ್ಯದ ಲಕ್ಷಣ ಕುರಿತ ಒಂದು ಹೇಳಿಕೆಯಲ್ಲಿ ರಮಣೀಯಾರ್ಥ ಅಂತ ಹೇಳಿದರೆ ಏನು ಅಂತ ಕೇಳಿದ್ದಾರೆ ಇಲ್ಲಿ ರಮಣೀಯಾರ್ಥ ಅಂದರೆ ರಮಣೀಯ ಅಂದರೆ ಕಣ್ಣಿಗೆ ಮನಸ್ಸಿಗೆ ಆನಂದವನ್ನು ನೀಡುವಂಥದ್ದು ಆ ರಮಣೀಯಾರ್ಥ ಅಂದರೆ ಒಂದು ಲೌಕಿಕವಾದ ಒಂದು ಆನಂದವಾಗಿದೆ ಅಂದರೆ ಲೋಕೋತ್ತರವಾದ ಆಹ್ಲಾದ ಈ ಒಂದು ಹೇಳಿಕೆಯನ್ನು ಹೇಳಿದವರು ಜಗನ್ನಾಥ್ ಎನ್ನುವಂಥ ಕವಿಗಳು ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಈ ಒಂದು ಹೇಳಿಕೆಯನ್ನು ಕೊಟ್ಟವರು ಜಗನ್ನಾಥ ಇವರು ಈ ರಮಣೀಯಾರ್ಥ ಅನ್ನುವಂಥ ಒಂದು ಇದಕ್ಕೆ ಸರಿಯಾದಂಥ ಅರ್ಥ ಲೋಕೋತ್ತಾರವಾದಂಥ ಒಂದು ಆಹ್ಲಾದ ಎನ್ನುವಂಥ ಅರ್ಥವನ್ನು ಕೊಡುತ್ತೆ ಆಮೇಲೆ ಮುಂದಿನ ಕ್ವಶನ್ ಆಗಿ ಕಾವ್ಯಂ ಆನಂದಾಯ ಯಶಸ್ಸಿ ಕಾಂತಾತುಲ್ಯತೆಯ ಉಪದೇಶಾಯ ಇದನ್ನು ನಿರ್ದೇಶಿಸುತ್ತದೆ ಅಂತ ಕೇಳಿದ್ದಾರೆ ಇಲ್ಲಿ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದರು ಕಾವ್ಯ ಪ್ರಯೋಜನ ಕವಿಸಮಯ ರಸಾನುಭವ ಕವಿತೆಯ ಪರಿಕರ ಅಂತ ಇಲ್ಲಿ ಕಾವ್ಯಂ ಆನಂದಾಯ ಯಶಸ್ಸೇ ಕಾಂತ ಉಪದೇಶಾಯ ಇದು ಯಾವುದನ್ನ ನಿರ್ದೇಶಿಸುತ್ತದೆ ಇದು ಯಾವುದನ್ನ ಹೇಳುತ್ತದೆ ಅಂತ ಕೇಳಿದ್ರೆ ಇದು ಕಾವ್ಯ ಪ್ರಯೋಜನ ಈ ವ್ಯಾಖ್ಯಾನವನ್ನು ನೀಡಿದವರು ಅಲಂಕಾರಿಕ ಕವಿಯಾಗಿರುವಂಥ ಹೇಮಚಂದ್ರ ಇವರು ಕಾವ್ಯದಿಂದ ಆನಂದ ಸಿಗುತ್ತದೆ ಯಶಸ್ಸು ಸಿಗುತ್ತದೆ ಮತ್ತು ಕಾಂತೀಯ ಹಾಗೆ ಉಪದೇಶ ಮಾಡುತ್ತದೆ ಈ ಒಂದು ವ್ಯಾಖ್ಯದ ಅರ್ಥ ಅಂದರೆ ಇದು ಕಾವ್ಯಂ ಆನಂದಾಯ ಕಾವ್ಯದಿಂದ ಆನಂದ ಸಿಗುತ್ತದೆ ಮತ್ತು ಏನು ಸಿಗುತ್ತದೆ ಯಶಸ್ಸೆ ಯಶಸ್ಸು ಸಿಗುತ್ತದೆ ಕಾಂತ ತುಲ್ಯತೆಯ ಉಪದೇಶಾಯ ಕಾಂತೀಯ ಹಾಗೆ ಉಪದೇಶ ಮಾಡುತ್ತದೆ ಇದು ಕಾವ್ಯದಿಂದ ಆಗುವ ಪ್ರಯೋಜನವಾಗಿದೆ ಕಾವ್ಯದಿಂದ ಕವಿಗೆ ಯಾವ ರೀತಿ ಪ್ರಯೋಜನ ಆಗುತ್ತೆ ಅನ್ನೋದು ಈ ಒಂದು ವ್ಯಾಖ್ಯದಲ್ಲಿ ಉಲ್ಲೇಖ ಮಾಡಲಾಗಿದೆ ಇದನ್ನು ಈ ವ್ಯಾಖ್ಯಾನವನ್ನು ನೀಡಿದವರು ಈ ಉಲ್ಲೇಖವನ್ನು ಮಾಡಿದವರು ಅಲಂಕಾರಿಕ ಕವಿಯಾಗಿರುವಂತಹ ಹೇಮಚಂದ್ರರವರು ಆಮೇಲೆ ಮುಂದಿನ ಕ್ವಶನ್ ಆಗಿ ಹದಿಮೂರನೇ ಕ್ವಶನ್ ಶಾಂತರಸದ ಸ್ಥಾಯಿ ಭಾವ ಇದು ಇಲ್ಲಿ ಶಾಂತರಸ ಇದೆ ನವರಸಗಳಲ್ಲಿ ಶಾಂತರಸ ಇದರ ಒಂದು ಸ್ಥಾಯಿ ಭಾವ ಶಮ ಆಗಿದೆ ಇಲ್ಲಿ ಶಾಂತಿರಸವನ್ನು ಸೇರಿಸಿ ಒಟ್ಟು ಒಂಬತ್ತು ರಸಗಳು ಇವೆ ಅಥವಾ ಸ್ಥಾಯಿ ಭಾವಗಳು ಇವೆ ಹಿಂದಿನ ಅವಧಿಯಲ್ಲಿ ಒಟ್ಟು ಎಂಟನ್ನು ಕೊಟ್ಟಿದ್ದೆ ಒಂದನ್ನು ಕೊಟ್ಟಿರಲಿಲ್ಲ ಇದು ಶಾಂತರಸ ಆಗಿದೆ ಇದು ಇದರ ಒಂದು ಸ್ಥಾಯಿ ಭಾವ ಶಮ ಆಗುತ್ತೆ ಆಮೇಲೆ ಶೋಕವೆಂಬ ಭಾವಕ್ಕೆ ನಾಟಕದಲ್ಲಿ ಮ್ಲಾನತೆ ಕಂಬನಿ ಗದ್ಗದ ಇವುಗಳು ಯಾವ ಭಾವಗಳು ಅಂತ ಕೇಳಿದರೆ ಅನುಭಾವಗಳು ಶೋಕದಿಂದ ಕೂಡಿರುವಂತಹ ಒಂದು ನಾಟಕಕ್ಕೆ ಆ ನಾಟಕದಲ್ಲಿ ಶೋಕ ಪ್ರಧಾನವಾಗಿರುವ ಒಂದು ನಾಟಕದಲ್ಲಿ ಮ್ಲಾನ ಮ್ಲಾನತೆ ಕಂಬನಿ ಗದ್ಗದ ಇವುಗಳು ಏನಾಗಿವೆ ಅನುಭಾವಗಳು ಆಗಿವೆ ಆಮೇಲೆ ಮಮ್ಮಟನ ಅಭಿಪ್ರಾಯದಂತೆ ವಾಚ್ಯಾರ್ಥವು ಉಪಪನ್ನವೆನಿಸುವುದಕ್ಕೆ ವ್ಯಂಗ್ಯದ ಸಹಾಯ ಅಗತ್ಯವಿದ್ದರೆ ಈ ಗುಣ ಈ ಗುಣೀಭೂತ ವ್ಯಂಗ್ಯ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ ಮುಮ್ಮಟನ ಅಭಿಪ್ರಾಯದಂತೆ ವಾಚ್ಯಾರ್ಥವು ಉಪಪನ್ನವೆನಿಸುವುದಕ್ಕೆ ವ್ಯಂಗ್ಯದ ಸಹಾಯ ಅಗತ್ಯವಿದ್ದರೆ ಈ ಒಂದು ಗುಣಿತ ಗುಣೀಭೂತ ವ್ಯಂಗ್ಯ ಅಂತ ಕೇಳಿದ್ದಾರೆ ಇಲ್ಲಿ ಅಗೂಢ ಅಪರಾಂಗ ವ್ಯಾಚ್ಯ ಸಂದಿಗ್ಧ ಪ್ರಾಧಾನ್ಯ ಅನ್ನುವಂಥ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದರು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿದೆ ವ್ಯಾಚ್ಯ ಸಿದ್ಧಾಂಗ ಇದು ಮುಮ್ಮಟ್ಟನ ಒಂದು ಅಭಿಪ್ರಾಯದಂತೆ ವಾಚ್ಯಾರ್ಥದ ಉಪಪನ್ನವೆನಿಸುವುದಕ್ಕೆ ವ್ಯಂಗ್ಯದ ಸಹಾಯ ಅಗತ್ಯವಿದ್ದರೆ ಅದು ವ್ಯಾಚ್ಯ ಸಿದ್ಧಾಂಗ ಆಗುತ್ತೆ ಆಮೇಲೆ ಮುಂದಿನ ಕ್ವಶನ್ ಆಗಿ ಹದಿನಾರನೇ ಕ್ವಶನ್ ಔಚಿತ್ಯದ ಚರ್ಚೆ ಭಾರತೀಯ ಅಲಂಕಾರಿಕರಲ್ಲಿ ಒಂದು ನಿರ್ದಿಷ್ಟ ರೂಪವನ್ನು ತಾಳಿದುದು ಯಾವುದಾಗಿದೆ ಧ್ವನಿ ಪ್ರಸ್ಥಾನದಲ್ಲಿ ಆಗಿದೆ ಔಚಿತ್ಯದ ಚರ್ಚೆ ಭಾರತೀಯ ಅಲಂಕಾರಿಕರಲ್ಲಿ ಒಂದು ನಿರ್ದಿಷ್ಟ ರೂಪವನ್ನು ತಾಳಿದೆ ಅದು ಯಾವುದು ಧ್ವನಿ ಪ್ರಸ್ಥಾನದಲ್ಲಿ ಆಮೇಲೆ ಹದಿನೇಳನೇ ಕ್ವಶನ್ ಆಗಿ ವ್ಯಾಚ್ಯಾರ್ಥವು ಹೊಳೆಯುತ್ತಿದ್ದಂತೆಯೇ ವ್ಯಂಗ್ಯಾರ್ಥವು ಹೊಳೆಯುವ ಧ್ವನಿ ಹೊಳೆಯುವ ಧ್ವನಿ ಪ್ರಭೇದವಿದು ಅಲ್ಲಿ ವ್ಯಾಚಾರ್ಥವು ಹೊಳೆಯುತ್ತಿದ್ದಂತೆಯೇ ವ್ಯಂಗ್ಯಾರ್ಥವು ಕೂಡ ಹೊಳೆಯುವ ಧ್ವನಿ ಪ್ರಭೇದವಿದು ಯಾವುದು ಅಸಂಲಕ್ಷ್ಯ ಅಸಂಲಕ್ಷ್ಯ ಕ್ರಮಧ್ವನಿ ಅಸಂಲಕ್ಷ್ಯ ಕ್ರಮಧ್ವನಿದು ಇದು ಹೊಳೆಯುತ್ತಿದ್ದಂತೆಯೇ ವ್ಯಂಗ್ಯಾರ್ಥವು ಹೊಳೆಯುವ ಧ್ವನಿ ಪ್ರಭೇದವಾಗಿದೆ ಆಮೇಲೆ ಕಾವ್ಯ ಶಬ್ದೋದಯ ಗುಣಾಲಂಕಾರ ಸಂಸ್ಕೃತೆಯೇ ಶಬ್ದಾರ್ಥ ಯೋವೃತ್ರತದೆ ಕಾವ್ಯ ಸ್ವರೂಪ ಕುರಿತ ಒಂದು ಈ ಹೇಳಿಕೆ ಯಾರದು ಅಂತ ಇವರದು ಅಂತ ಕೊಟ್ಟಿದ್ದಾರೆ ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ವಾಮನ ಎನ್ನುವಂಥ ಆನ್ಸರ್ ಸರಿಯಾಗಿದೆ ವಾಮನ ಹೇಳಿದ ಒಂದು ಹೇಳಿಕೆ ಇದಾಗಿದೆ ಕಾವ್ಯ ಶಬ್ದೋದಯ ಗುಣಾಲಂಕಾರ ಸಂಸ್ಕೃತೆಯು ಶಬ್ದಾರ್ಥ ಯೋವೃತತೆ ಇದು ವಾಮನ ಹೇಳಿದಂಥ ಒಂದು ಹೇಳಿಕೆಯಾಗಿದೆ ಗುಣಗಳ ಬಗ್ಗೆ ಬಾಮಹನು ಹೇಳಿರುವ ಸರಿಯಾದ ಪಟ್ಟಿ ಯಾವುದು ಅಂತ ಕೇಳಿದಾರೆ ಕಾವ್ಯದಲ್ಲಿರುವಂತಹ ಗುಣ ಅನ್ನುವಂಥ ಅದರ ಬಗ್ಗೆ ಬಾಮಹನು ಹೇಳಿರುವಂಥ ಒಂದು ಸರಿಯಾದ ಪಟ್ಟಿ ಮಾಧುರ್ಯ ಪ್ರಸಾದ ಮತ್ತು ಓಜಸ್ಸು ಮಾಧುರ್ಯ ಆಮೇಲೆ ಪ್ರಸಾದ ಆಮೇಲೆ ಓಜಸ್ಸು ಇದು ಗುಣಗಳ ಬಗ್ಗೆ ಭಾಮನು ಹೇಳಿದಂತಹ ಒಂದು ಸರಿಯಾದಂತಹ ಪಟ್ಟಿಯಾಗಿದೆ ಇದಕ್ಕೆ ಒಂದು ವಿಶ್ ವಿವರಣೆಯನ್ನು ಕೊಡ್ತೀನಿ ಬಾಮಹನ ಕಾವ್ಯ ಸೂತ್ರಗಳು ಸಂಸ್ಕೃತ ಅಲಂಕಾರ ಶಾಸ್ತ್ರದಲ್ಲಿ ವಿಶೇಷ ಸ್ಥಾನ ಪಡೆದಿವೆ ಇವು ಎಲ್ಲಾ ಅಲಂಕಾರಿಕರಿಗೂ ಕವಿಗಳಿಗೂ ಮಾರ್ಗದರ್ಶಕವಾಗಿವೆ ಯಾವುದು ಬಾಮಹ ಬರೆದಂತಹ ಕಾವ್ಯ ಸೂತ್ರಗಳು ಈ ಸ್ ಈ ಸೂತ್ರದಲ್ಲಿ ಕೆಲವು ಈ ರೀತಿ ಇವೆ ಒಂದು ಶಬ್ದ ಮತ್ತು ಅರ್ಥಗಳ ಸಾಮರಸ್ಯವೇ ಕಾವ್ಯ ಕಾವ್ ಶಬ್ದಾರ್ಥ ಸಹಿತವು ಕಾವ್ಯ ಅಂದರೆ ಇಲ್ಲಿ ಶಬ್ದ ಮತ್ತು ಅರ್ಥಗಳ ಸಾಮರಸ್ಯವೇ ಕಾವ್ಯ ಅಂತ ಹೇಳ್ತಾರೆ ಯಾರು ಬಾಮಹ ಭರತ ಹೇಳಿರುವ ಹತ್ತು ಗುಣಗಳು ಓಜಸ್ಸು ಪ್ರಸಾದ ಮತ್ತು ಮಾಧುರ್ಯ ಎಂಬ ಮೂರು ಗುಣಗಳಲ್ಲಿಯೇ ಅಂತರ್ಗತವಾಗಿದೆ ಅಂತ ಹೇಳ್ತಾರೆ ಭರತ ಹೇಳಿ ಭರತ ಕವಿ ಹೇಳಿರುವಂಥದ್ದು ಹತ್ತು ಗುಣಗಳು ಈ ಹತ್ತು ಗುಣಗಳು ಭಾಮಹ ಹೇಳಿರುವಂತಹ ಓಜಸ್ಸು ಪ್ರಸಾದ ಮತ್ತು ಮಾಧುರ್ಯ ಎನ್ನುವಂತಹ ಮೂರು ಗುಣಗಳಲ್ಲಿ ಅಂತರ್ಗತವಾಗಿದೆ ಅಂತ ಹೇಳ್ತಾರೆ ಇಲ್ಲಿ ಕೊಟ್ಟಿರುವಂಥ ಕ್ವಶನಲ್ಲಿ ಸರಿಯಾದಂತಹ ಪಟ್ಟಿ ಅಂತ ಕೇಳಿದ್ರು ಓಜಸ್ಸು ಪ್ರಸಾದ ಮತ್ತು ಮಾಧುರ್ಯ ಮಾಧುರ್ಯ ಪ್ರಸಾದ ಮತ್ತು ಓಜಸ್ಸು ಇವು ಏನಾಗಿವೆ ಭಾಮಹ ಹೇಳಿರುವಂತಹ ಗುಣಗಳ ಬಗ್ಗೆ ಹೇಳಿರುವಂಥ ಒಂದು ಪಟ್ಟಿಯಾಗಿದೆ ಆಮೇಲೆ ಮುಂದಿನದಾಗಿ ವಕ್ರೋಕ್ತಿಯೇ ಎಲ್ಲ ಅಲಂಕಾರ ಅಲಂಕಾರಗಳ ಮೂಲ ಅಂತ ಹೇಳ್ತಾರೆ ವಕ್ರೋಕ್ತಿಯೇ ಎಲ್ಲ ಅಲಂಕಾರಗಳ ಮೂಲ ಅಂತ ಹೇಳ್ತಾರೆ ಆಮೇಲೆ ಹತ್ತು ವಿಧವಾದ ದೋಷಗಳ ವಿವೇಚನೆಯನ್ನು ಕೂಡ ಹೇಳ್ತಾರೆ ಇಲ್ಲಿ ಹತ್ತು ವಿಧವಾದ ದೋಷಗಳು ಅಂತ ಹೇಳಿದರೆ ಗೂಢಾರ್ಥ ಅರ್ಥಾಂತರ ಅರ್ಥಹೀನ ಭಿನ್ನಾರ್ಥ ಏಕಾರ್ಥ ಅಭಿಪ್ಲೋತಾರ್ಥ ನಯಾದ್ ಅಪೇತಂ ವಿಷಮ ವಿಸಂಧಿ ಶಬ್ದಹೀನ ಇವು ಹತ್ತು ವಿಧವಾದಂತಹ ದೋಷಗಳ ವಿವೇಚನೆ ಆಮೇಲೆ ಈ ಒಂದು ಕಾವ್ಯದೋಷಗಳ ವಿವರಣೆಯನ್ನು ದೀರ್ಘವಾಗಿ ಕೂಡ ಮಾಡಿದ್ದಾನೆ ಅನೇಕ ಉದಾಹರಣೆಗಳ ಸಹಿತ ಸ್ಪಷ್ಟಪಡಿಸಿದ್ದಾನೆ ಶಬ್ದ ದೋಷಗಳಲ್ಲಿ ಶ್ರುತಿ ದುಷ್ಟ ಅರ್ಥದುಷ್ಟ ಕಲ್ಪನಾ ದುಷ್ಟ ಕಷ್ಟ ಎಂಬ ನಾಲ್ಕು ಬಗೆಯನ್ನು ಕೂಡ ಹೇಳಿದ್ದಾನೆ ಇವಿಷ್ಟು ಬಾಮಹನು ಹೇಳಿರುವಂತಹ ಒಂದು ಗುಣಗಳ ಬಗ್ಗೆ ಇರುವಂತಹ ಮಾಹಿತಿಯಾಗಿದೆ ಇಲ್ಲಿ ಕೊಟ್ಟಿರುವಂಥ ಕ್ವಶನ್ ಗುಣಗಳ ಬಗ್ಗೆ ಭಾಮಾನು ಹೇಳಿರುವಂಥ ಸರಿಯಾದ ಪಟ್ಟಿ ಅಂತ ಇತ್ತು ಮಾಧುರ್ಯ ಪ್ರಸಾದ ಮತ್ತು ಓಜಸ್ಸು ಇದರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿ ಈ ಒಂದು ಪ್ರಶ್ನೆಗೆ ಕ್ಲರಿಫೈ ಮಾಡಿದ್ದೀನಿ ಆಮೇಲೆ ಇಪ್ಪತ್ತನೇ ಕ್ವಶನ್ ಆಗಿ ಕಾವ್ಯೋತ್ಪತ್ತಿಗೆ ಸಂಬಂಧಿಸಿದಂತೆ ಮಮ್ಮಟ ಹೇಳಿರುವ ಅಭಿಪ್ರಾಯದಲ್ಲಿ ಹೊರತಾದುದು ಇಲ್ಲಿ ಮಮ್ಮಟ ಎನ್ನುವಂಥ ಕವಿ ಹೇಳಿರುವಂಥ ಈ ಒಂದು ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದು ಹೊರತಾಗಿದೆ ಅಂತ ಹೇಳ್ತಾರೆ ಇಲ್ಲಿ ಕಾವ್ಯೋತ್ಪತ್ತಿ ಅಂತ ಹೇಳಿದರೆ ಕಾವ್ಯೋತ್ಪತ್ತಿ ಆಗಲಿಕ್ಕೆ ಪ್ರತಿಭೆ ಬೇಕು ಆಮೇಲೆ ಅಭ್ಯಾಸ ಕೂಡ ಬೇಕು ಅಲ್ಲಿ ಕಾವ್ಯೋತ್ಪತ್ತಿ ಅಂದರೆ ಕಾವ್ಯ ಉತ್ಪತ್ತಿಯಾಗಬೇಕು ಈ ಮೂರು ಬೇಕಾಗುತ್ತೆ ಅದಕ್ಕೆ ಹೊರತಾಗಿರುವುದು ಅಂತ ಹೇಳಿದರೆ ಸ್ವಭಾವೋಕ್ತಿ ಈ ಸ್ವಭಾವೋಕ್ತಿ ಅನ್ನುವಂಥದ್ದೊಂದು ಅಲಂಕಾರವಾಗಿದೆ ಇದು ಒಂದು ಅಲಂಕಾರವಾಗಿದೆ ಇಲ್ಲಿ ಕಾವ್ಯೋತ್ಪತ್ತಿಗೆ ಸಂಬಂಧಿಸಿದಂತೆ ಮಮ್ಮಟ ಹೇಳಿರುವಂಥ ಒಂದು ಅಭಿಪ್ರಾಯಗಳಲ್ಲಿ ಇದು ಹೊರತಾಗಿದೆ ಆಮೇಲೆ ಕಾಡ ತೊರೆಯ ಜಾಡು ಇದು ಇವರ ಆತ್ಮಚರಿತ್ರೆಯ ಕೃತಿ ಅಂತ ಹೇಳ್ತಾರೆ ಇದು ಕಾಡು ಕಾಡ ತೊರೆಯ ಜಾಡು ಇದು ಕಡಿದಾಳು ಶಾಮಣ್ಣ ಎನ್ನುವಂಥವರ ಒಂದು ಆತ್ಮಚರಿತ್ರೆಯ ಕೃತಿಯಾಗಿದೆ ಇದನ್ನು ಬರೆದಂತಹ ಲೇಖಕಿ ಅಕ್ಷತಾ ಕೆ ಅಂತ ಇವರು ಸಂಪಾದಿಸಿರುವ ಕೃತಿಯಾಗಿದೆ ಇದು ಕಾಡು ತೊರೆಯ ಜಾಡು ಈ ಪುಸ್ತಕವು ರೈತ ಮುಖಂಡರಾದಂಥ ಕಡಿದಾಳು ಶಾಮಣ್ಣ ಅವರ ಜೀವನ ಚರಿತ್ರವ ಚರಿತ್ರಣವನ್ನು ಪರಿಚಯಿಸುವಂಥದ್ದು ರೈತ ಮುಖಂಡರಾದಂತಹ ಕಡಿದಾಳು ಶಾಮಣ್ಣರವರ ಜೀವನ ಚಿತ್ರಣವನ್ನು ಪರಿಚಯಿಸುವಂತಹ ಕಾಡ ತೊರೆಯ ಜಾಡು ಪುಸ್ತಕವನ್ನ ಬರೆದಂತಹ ಲೇಖಕಿ ಅಕ್ಷತಾ ಕೆ ಇವರು ಆಮೇಲೆ ನೀಲಾಂಜನ ಇದು ಇವರಿಗೆ ಅರ್ಪಿಸಿದ ಅಭಿನಂದನಾ ಗ್ರಂಥ ಇಲ್ಲಿ ಕವಿಗಳಿಗೆ ಒಂದು ಅಭಿನಂದನಾ ಗ್ರಂಥವನ್ನ ಸಾಹಿತಿಗಳಿಗೆ ಒಂದು ಅಭಿನಂದನಾ ಗ್ರಂಥಗಳನ್ನು ಅರ್ಪಿಸ್ತಾ ಇದ್ದರು ಇಲ್ಲಿ ನೀಲಾಂಜನ ಎನ್ನುವಂಥದನ್ನು ಯಾರು ಈ ಒಂದು ಗ್ರಂಥವನ್ನು ಅರ್ಪಿಸಿರುವಂಥದ್ದು ಅಭಿನಂದನಾ ಗ್ರಂಥವಾಗಿ ಅರ್ಪ್ ಅರ್ಪಿಸಿರುವಂಥದ್ದು ಯಾರಿಗೆ ಅಂತ ಕೇಳಿದ್ದಾರೆ ಎಸ್ ಎಸ್ ಲಕ್ಷ್ಮೀನಾರಾಯಣ ಭಟರಿಗೆ ಇಲ್ಲಿ ಇನ್ನೊಂದು ಕ್ವಶನ್ ಇದೆ ಮೊದಲ ಅಭಿನಂದನಾ ಗ್ರಂಥ ಯಾವುದು ಅಂತ ಕೇಳಬಹುದು ಸಂಭಾವನೆ ಎನ್ನುವಂಥದ್ದು ಇದು ಬಿ ಎಂ ಶ್ರೀ ಅವರಿಗೆ ಅರ್ಪಿಸಿದಂತಹ ಅಭಿನಂದನಾ ಮೊದಲ ಅಭಿನಂದನಾ ಗ್ರಂಥವಾಗಿದೆ ಆಮೇಲೆ ಮೂರನೇ ಕ್ವಶನ್ ಈ ಅಕ್ಷರಗಳನ್ನು ಕಂಠೌಷ್ಠ್ಯ ವರ್ಣಗಳು ಎನ್ನುವರು ಅಂತ ಕೇಳಿದ್ರೆ ಕಂಠ ಮತ್ತು ಓಷ್ಠ ಕಂಠ ಅಂದರೆ ಗೊತ್ತಿದೆ ಓಷ್ಠ ಅಂದರೆ ತುಟಿಗಳು ಇಲ್ಲಿ ಕಂಠ ಮತ್ತು ಓಷ್ಠ ಎರಡನ್ನ ಸೇರಿರುವಂಥದ್ದು ವರ್ಣಗಳು ಯಾವುದಾಗಿದೆ ಓ ಓ ಮತ್ತು ಅವ್ ಇವು ಕಂಠ ಮತ್ತು ಓಷ್ಠದಿಂದ ರಚನೆ ಆಗಿರುವಂಥದ್ದು ಉತ್ಪತ್ತಿಯಾಗಿರುವಂಥದ್ದು ಕಂಠೌಷ್ಠ್ಯಗಳಾಗಿವೆ ಇಲ್ಲಿ ಪ್ರತಿಯೊಂದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಕಂಠ್ಯವರ್ಣಗಳು ಇವು ಕಂಠದಲ್ಲಿ ಹುಟ್ಟುವುದರಿಂದ ಇವನ್ನ ಕಂಠ್ಯವರ್ಣಗಳು ಅಂತ ಕರೀತಾರೆ ಅ ಕ ಖ ಗ ಘ ಮತ್ತು ಅಹ ಇವು ಕಂಠದಲ್ಲಿ ಹುಟ್ಟುವುದರಿಂದ ಇವುಗಳನ್ನ ಕಂಠ್ಯವರ್ಣಗಳು ಅಂತ ಕರೀತಾರೆ ಆಮೇಲೆ ತಾಲವ್ಯ ವರ್ಣಗಳು ಇವು ತಾಳುವಿನ ಅಂದರೆ ಅಂಗಳ ಅಂಗಳಿನ ಮುಂಭಾಗ ಇಲ್ಲಿ ಅಂಗಳ ಅಂತ ಇದೆಯಲ್ವಾ ಬಾಯಲ್ಲಿ ನಾಲಿಗೆಯ ಮೇಲ್ಭಾಗದಲ್ಲಿರುವಂಥದ್ದು ಅದರ ಮುಂಭಾಗದ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ತಾಳವ್ಯ ಅಂತ ಕರೀತಾರೆ ಇಲ್ಲಿ ಆ ನಾಲಿಗೆ ತಾಳಕ್ಕೆ ಅದು ನಾಲಿಗೆಯ ಮೇಲ್ಭಾಗದಲ್ಲಿರುವಂಥ ಒಂದು ತಾಲು ಅನ್ನುವಂಥ ಅಂಗುಳಿನ ಮುಂಭಾಗಕ್ಕೆ ತಾಗೋದ್ರಿಂದ ಅಲ್ಲಿಂದ ಆ ಶಬ್ದಗಳು ಹುಟ್ಟೋದ್ರಿಂದ ಅದನ್ನು ತಾಲವ್ಯ ಅಂತ ಕರೀತಾರೆ ಆಮೇಲೆ ಮೂರ್ಧನ್ಯ ಇವು ನಾಲಿಗೆಯ ಮೇಲ್ಭಾಗದ ಮೂರ್ಧ ಅಂದರೆ ಅಂಗಳದಲ್ಲಿ ಹುಟ್ಟುವುದರಿಂದ ಇದನ್ನು ಮೂರ್ಧನ್ಯ ವರ್ಣಗಳು ಅಂತ ಕರೀತಾರೆ ರು ಠ ಠ ಡ ರ ಶ ಈ ಶಬ್ದಗಳನ್ನ ಹೇಳುವಾಗಲೂ ನಿಮಗೆ ಗೊತ್ತಾಗುತ್ತೆ ನಾಲ್ಗೆಯ ಮೇಲ್ಭಾಗದ ಮೂರ್ಧ ಅಂದರೆ ಅದು ಅಂಗಳದಲ್ಲಿ ಹುಟ್ಟುವುದರಿಂದ ಇವುಗಳನ್ನು ಮೂರ್ಧನ್ಯಗಳು ಅಂತ ಕರೀತಾರೆ ಆಮೇಲೆ ದಂತ್ಯಾಕ್ಷರಗಳು ಇವು ದಂತ ಅಂದರೆ ಹಲ್ಲುಗಳ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ದಂತ್ಯಾಕ್ಷರಗಳು ಅಂತ ಇರ್ತಾರೆ ತ ಧ ದ ಧ ನ ಲ ಸ ಇವು ದಂತಂದರೆ ಹಲ್ಲುಗಳ ಸಹಾಯದಿಂದ ಹುಟ್ಟುವಂಥವುಗಳು ವರ್ಣಗಳು ಅಂದರೆ ಓಷ್ಠ ಅಂದರೆ ತುಟಿಯಲ್ಲಿ ಹುಟ್ಟುವುದರಿಂದ ಇವುಗಳನ್ನು ವರ್ಣಗಳು ಅಂತ ಇರ್ತದೆ ಅಂ ಉ ಉ ಓ ಪ ಫ ಬ ಭ ಮ ಮತ್ತು ವ ಇವು ವರ್ಣಗಳಾಗಿವೆ ಆಮೇಲೆ ಅನುನಾಸಿಕ ಅಕ್ಷರಗಳು ಅಂದರೆ ನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ನಾಸಿಕ ಅಥವಾ ಅನುನಾಸಿಕಗಳೆನ್ನುತ್ತಾರೆ ಣ ನ ಮತ್ತು ನ ನ ಮತ್ತು ಮ ಆಮೇಲೆ ಕಂಠ ತಾಲವ್ಯ ಅಕ್ಷರಗಳು ಕಂಠ ಮತ್ತು ತಾಲ್ಲವ್ಯ ಎರಡುಗಳಿಂದ ಹುಟ್ಟೋದರಿಂದ ಇವುಗಳನ್ನು ಕಂಠ ತಾಲವ್ಯಗಳು ಅಂತ ಕರೀತಾರೆ ಎ ಮತ್ತು ಐ ಇವು ಕಂಠ ಮತ್ತು ತಾಲವ್ಯ ಎರಡಲ್ಲಿ ಹುಟ್ಟುವಂಥ ಅಕ್ಷರಗಳಾಗಿವೆ ಕಂಠೌಷ್ಠ್ಯ ಅಕ್ಷರಗಳು ಅಂದರೆ ಇವು ಕಂಠ ಮತ್ತು ಓಷ್ಠಗಳಲ್ಲಿ ಹುಟ್ಟುವುದರಿಂದ ಇವುಗಳನ್ನು ಕಂಠೌಷ್ಠ್ಯ ಅನ್ನುತ್ತ ಅಂತ ಕರೀತಾರೆ ಓ ಓ ಮತ್ತು ಔ ಆಮೇಲೆ ದಂತೌಷ್ಟ್ಯ ಅಂತೇಳಿ ದಂತ ಮತ್ತು ಓಷ್ಟಗಳಲ್ಲಿ ಹುಟ್ಟೋದ್ರಿಂದ ಇವುಗಳನ್ನು ದಂತೌಷ್ಟ್ಯ ಅಂತ ಕರೀತಾರೆ ವ ದಂತ ಮತ್ತು ಓಷ್ಠ ಅಂದರೆ ತುಟಿ ತುಟಿಗಳ ಸಹಾಯದಿಂದ ಇಲ್ಲಿ ಉದ್ಭವ ಆಗುತ್ತೆ ಅದರಿಂದ ಇದನ್ನು ದಂತೌಷ್ಟ್ಯ ಅಕ್ಷರ ಅಂತ ಕರೀತಾರೆ ಅದು ವ ಆಗಿದೆ ಆಮೇಲೆ ಯತಿ ಎಂಬುದು ಸಿ ರಾರ್ಧಾಣಂ ಎಂಬ ಅಭಿಪ್ರಾಯ ಇವರದ್ದು ಅಂತ ಕೇಳಿದ್ದಾರೆ ಯತಿ ಎಂಬುದು ಸಿ ರಾರ್ಧಾಣಂ ಇದು ನಾಗವರ್ಮನ ಒಂದು ಅಭಿಪ್ರಾಯವಾಗಿದೆ ಆಮೇಲೆ ಮಗು ಮಲಗಿತು ಇಲ್ಲಿರುವ ಲಿಂಗ ಯಾವುದು ಅಂತ ಕೇಳಿದರೆ ಮಗು ಇದು ನಿತ್ಯ ನಪುಂಸಕ ಲಿಂಗವಾಗಿದೆ ಇಲ್ಲಿ ಲಿಂಗಗಳ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ ಸ್ತ್ರೀಲಿಂಗ ಪುಲ್ಲಿಂಗದ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಂದ್ಕೋತೀನಿ ಇನ್ನೊಂದು ನಪುಂಸಕ ಲಿಂಗ ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಗಂಡಸು ಎರಡೂ ಅಲ್ಲದ ಅರ್ಥವು ಮನಸ್ಸಿಗೆ ಹೊಳೆಯುವುದು ಅದು ನಪುಂಸಕ ಲಿಂಗ ಎನಿಸುವುದು ಪುಲ್ಲಿಂಗವೂ ಅಲ್ಲದ ಸ್ತ್ರೀಲಿಂಗವೂ ಅಲ್ಲದ ಲಿಂಗಗಳು ನಪುಂಸಕ ಲಿಂಗಗಳಾಗಿವೆ ಉದಾಹರಣೆಗೆ ಮನೆ ನೆಲ ಬೆಂಕಿ ಹೊಲ ಗದ್ದೆ ತೋಟ ಮರ ಆಕಾಶ ಬಂಗಾರ ಇತ್ಯಾದಿ ಇವುಗಳಲ್ಲಿ ಸ್ತ್ರೀಲಿಂಗವೂ ಕೂಡ ಇಲ್ಲ ಪುಲ್ಲಿಂಗವೂ ಕೂಡ ಇಲ್ಲ ಇದನ್ನು ನಪುಂಸಕಲಿಂಗ ಅಂತ ಕರೀತಾರೆ ಆಮೇಲೆ ಪುನ್ನಪುಂಸಕಲಿಂಗಗಳು ಅಂದರೆ ಎಲ್ಲ ಗ್ರಹವಾಚಕ ಶಬ್ದಗಳನ್ನು ಪುಲ್ಲಿಂಗ ಹಾಗೂ ನಸ್ ನಪುಂಸಕ ಲಿಂಗದಂತೆಯೂ ಪ್ರಯೋಗದಲ್ಲಿ ಬಳಸುತ್ತೇವೆ ಪುಲ್ಲಿಂಗನೂ ಆಗುತ್ತೆ ನಪುಂಸಕ ಲಿಂಗನೂ ಆಗುತ್ತೆ ಆದ್ದರಿಂದ ಇದನ್ನು ಲಿಂಗ ಅಂತ ಕರೀತಾರೆ ಉದಾಹರಣೆಗೆ ಸೂರ್ಯ ಚಂದ್ರ ಶನಿ ಮಂಗಳ ಇತ್ಯಾದಿಗಳು ಇಲ್ಲಿ ನೋಡಿ ಚಂದ್ರ ಮೂಡಿತು ಅಂತ ಕರಿತೀವಿ ಅದನ್ನು ಲಿಂಗ ಆಗುತ್ತೆ ಚಂದ್ರ ಮೂಡಿದನು ಅನ್ನುವಾಗದು ಪುಲ್ಲಿಂಗ ಆಗುತ್ತೆ ಹೀಗೂ ಕರೀತಾರೆ ಹಾಗೂ ಕರೀತಾರೆ ಇದರಿಂದ ಚಂದ್ರ ಏನಾಗುತ್ತೆ ಪುನ್ನಪುಂಸಕಲಿಂಗ ಆಗುತ್ತೆ ಆಮೇಲೆ ಶನಿ ಕಾಡುತ್ತದೆ ಶನಿ ಕಾಡಿದನು ಕೂಡ ಆಗುತ್ತೆ ಇವು ನಪುಂಸಕ ಮತ್ತು ಪುಲ್ಲಿಂಗ ಎರಡೂ ಆಗೋದಿರೋದ್ರಿಂದ ಇದನ್ನು ಪುನ್ನಪುಂಸಕಲಿಂಗ ಅಂತ ಕರೀತಾರೆ ಸೂರ್ಯ ಉದಯವಾಯಿತು ಸೂರ್ಯ ಉದಯವಾದನು ಇದು ಕೂಡ ನಪುಂಸಕಲಿಂಗನೂ ಹೌದು ಪುಲ್ಲಿಂಗನೂ ಕೂಡ ಆಗುತ್ತೆ ಆದ್ದರಿಂದ ಇದನ್ನು ಪುನ್ನಪುಂಸಕಲಿಂಗ ಅಂತ ಕರೀತಾರೆ ಆಮೇಲೆ ನಪುಂಸಕಲಿಂಗಗಳು ಇದು ಕೂಡ ಹಾಗೆಯೇ ನಾಮಪದಗಳು ಸಂದರ್ಭಕ್ಕನುಗುಣವಾಗಿ ಸ್ತ್ರೀಲಿಂಗ ಹಾಗೂ ನಪುಂಸಕ ಲಿಂಗದಂತೆಯೂ ಬಳಸುತ್ತೇವೆ ಆದುದರಿಂದ ಇದಕ್ಕೆ ಸ್ತ್ರೀ ಲಿಂಗಗಳೆಂದು ಕರೆಯುತ್ತೇವೆ ಉದಾಹರಣೆ ದೇವತೆ ಲಕ್ಷ್ಮಿ ಸರಸ್ವತಿ ಇಲ್ಲಿ ದೇವತೆ ಒಲಿಯಿತು ಸ್ತ್ರೀ ಲಿಂಗ ಆಗುತ್ತೆ ದೇವತೆ ಒಲಿದಳು ಇದು ಸ್ತ್ರೀಲಿಂಗ ಆಗುತ್ತೆ ಇಲ್ಲಿ ಸ್ತ್ರೀಲಿಂಗನೂ ಹೌದು ನಪುಂಸಕಲಿಂಗನೂ ಕೂಡ ಆಗುತ್ತೆ ಸರಸ್ವತಿ ಕೃಪೆ ಮಾಡಿತು ಇದು ಸ್ತ್ರೀ ನಪುಂಸಕ ಲಿಂಗವಾಗುತ್ತೆ ಸರಸ್ವತಿ ಕೃಪೆ ಮಾಡಿದಳು ಇದು ಸ್ತ್ರೀಲಿಂಗವಾಗುತ್ತೆ ಆಮೇಲೆ ಹುಡುಗಿ ಓಡುತ್ತದೆ ಇದು ಸ್ತ್ರೀ ಲಿಂಗವಾಗುತ್ತೆ ಹುಡುಗಿ ಓಡುವಳು ಇದು ಸ್ತ್ರೀಲಿಂಗ ಆಗುತ್ತೆ ಈ ರೀತಿಯಾಗಿ ಸ್ತ್ರೀ ಮತ್ತು ಸ್ತ್ರೀಲಿಂಗ ಮತ್ತು ನಪುಂಸಕ ಲಿಂಗ ಎರಡೂ ಇದ್ರೆ ಅದನ್ನು ಸ್ತ್ರೀ ಇದಕ್ಕೆ ಸ್ತ್ರೀ ಲಿಂಗ ಅಂತ ಕರೀತಾರೆ ಆಮೇಲೆ ನಿತ್ಯ ನಪುಂಸಕ ಲಿಂಗಗಳು ಇಲ್ಲಿ ಕೆಲವಾರು ಶಬ್ದಗಳು ಯಾವಾಗಲೂ ನಪುಂಸಕ ಲಿಂಗದಲ್ಲಿಯೇ ಪ್ರಯೋಗಿಸಲ್ಪಡುತ್ತವೆ ಇದನ್ನು ನಿತ್ಯ ನಪುಂಸಕ ಲಿಂಗಗಳೆಂದು ಕರೀತಾರೆ ಯಾವಾಗಲೂ ಇವುಗಳು ನಪುಸಕ ಲಿಂಗಗಳಾಗಿಯೇ ಉಳುಕೊಳ್ತವೆ ಉದಾಹರಣೆಗೆ ಶಿಶು ಮಗು ಕೂಸು ದಂಡು ಜನ ಇಲ್ಲಿ ಎರಡೂ ಇರ್ತಾರೆ ಆದರೂ ಅದು ಯಾವಾಗಲೂ ಏನಾಗುತ್ತೆ ನಪುಂಸಕ ನಿತ್ಯ ನಪುಂಸಕ ಲಿಂಗಗಳಾಗಿಯೇ ಉಳ್ಕೊಳ್ತವೆ ಶಿಶು ಜನಿಸಿತು ಕೂಸು ಮಲಗಿತು ಜನ ಸೇರಿದೆ ದಂಡು ಬಂತು ಜನ ಸೇರಿದಳು ಆಗೋದಿಲ್ಲ ಕೂಸು ಮಲಗಿದಳು ಆಗೋದಿಲ್ಲ ಶಿಶು ಜನಿಸಿದಳು ಆಗೋದಿಲ್ಲ ಅದು ಶಿಶು ಜನಿಸಿತು ಅಂತಲೇ ಆಗುತ್ತೆ ನಿತ್ಯವಾಗಿ ಅದು ಯಾವತ್ತೂ ಅದು ಅದೇ ರೀತಿ ನಪುಂಸಕ ಲಿಂಗವಾಗಿಯೇ ಇರುತ್ತೆ ಅದರಿಂದ ಅದನ್ನು ನಿತ್ಯ ನಪುಂಸಕ ಲಿಂಗಗಳು ಅಂತ ಕರೀತಾರೆ ಆಮೇಲೆ ಇನ್ನೊಂದು ವಾಚ್ಯ ವಾಚ್ಯಲಿಂಗಗಳು ಸರ್ವನಾಮ ಗುಣವಾಚಕ ಶಬ್ದಗಳು ಮೂರು ಲಿಂಗಗಳು ಪ್ರಯೋಗವಾಗುತ್ತವೆ ಆದ್ದರಿಂದ ವಾಚ್ಯ ವಾಚ್ಯಲಿಂಗಗಳು ಅಂತ ಕರೀತಾರೆ ಯಾವುದು ಪುಲ್ಲಿಂಗ ಸ್ತ್ರೀಲಿಂಗ ಮತ್ತು ಲಿಂಗ ಎರಡರಲ್ಲೂ ಈ ಸರ್ವನಾಮ ಗುಣವಾಚಕ ಶಬ್ದಗಳು ಪ್ರಯೋಗವಾಗ್ತವೆ ಉದಾಹರಣೆ ನೋಡಿ ನಾನು ನೀನು ತಾನು ಒಳ್ಳೆಯ ಕೆಟ್ಟ ಎಲ್ಲ ಇತ್ಯಾದಿಗಳು ಇಲ್ಲಿ ನೀನು ಗಂಡಸು ನೀನು ಹೆಂಗಸು ಅದು ಸ್ತ್ರೀಲಿಂಗ ಆಗುತ್ತೆ ನೀನು ಗಂಡಸು ಅನ್ನುವಂಥದ್ದು ಪುಲ್ಲಿಂಗ ಆಗುತ್ತೆ ಇಲ್ಲಿ ಕೆಟ್ಟ ಹುಡುಗಿ ಇದು ಸ್ತ್ರೀಲಿಂಗ ಆಗುತ್ತೆ ಕೆಟ್ಟ ನಾಯಿ ಇದು ಲಿಂಗವಾಗುತ್ತೆ ಇಲ್ಲಿ ಕೆಟ್ಟ ಅನ್ನುವಂಥದ್ದು ಏನಾಗಿದೆ ವ್ಯಾ ವ್ಯಾಚ್ಯಲಿಂಗಗಳಿಗೆ ಆಗುತ್ತೆ ಕೆಟ್ಟ ನಾನು ನೀನು ಅನ್ನುವಂಥದ್ದು ನಾನು ದೊಡ್ಡವನು ನಾನು ದೊಡ್ಡವಳು ಇದು ಸ್ತ್ರೀಲಿಂಗ ಆಗುತ್ತೆ ನಾನು ದೊಡ್ಡವನು ಇದು ಪುಲ್ಲಿಂಗ ಆಗುತ್ತೆ ನಾನು ದೊಡ್ಡದು ಇದು ನಪುಂಸಕಲಿಂಗವಾಗುತ್ತೆ ಈ ರೀತಿಯಾಗಿ ನಾನು ಅಂತ ಒಂದು ಶಬ್ದ ಏನಾಗುತ್ತೆ ಇಲ್ಲಿ ಇಲ್ಲಿ ಗುಣವಾಚಕವಾಗಿರುವಂಥ ದೊಡ್ಡವನು ದೊಡ್ಡವಳು ದೊಡ್ಡದು ಅನ್ನೋದ್ರೊಂದಿಗೆ ಸೇರಿ ಒಂದು ಪುಲ್ಲಿಂಗ ಆಗುತ್ತೆ ಇನ್ನೊಂದು ಸ್ತ್ರೀಲಿಂಗ ಆಗುತ್ತೆ ಮತ್ತು ನಪುಂಸಕಲಿಂಗ ಕೂಡ ಆಗುತ್ತೆ ಇವುಗಳನ್ನು ಏನಂತ ಕರಿತೀವಿ ವ್ಯಾಚ್ಯಲಿಂಗಗಳು ಅಂತ ಕರಿತೀವಿ ಸೊ ಫ್ರೆಂಡ್ಸ್ ಇವಿಷ್ಟು ಇವತ್ತಿನ ಅವಧಿಯಲ್ಲಿ ಒಟ್ಟು ಹದಿನೈದು ಕ್ವಶನ್ಸ್ಗಳು ಅಂದರೆ ಇಪ್ಪತ್ತಿದ್ರವರೆಗೆ ಕ್ವೆಶನ್ಸ್ಗಳನ್ನು ಅಟೆಂಡ್ ಆಗಿದೆ ಇದು ನಿಮಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗಲಿಕ್ಕೆ ಕೂಡ ಮುಂದಿನ ದಿನಗಳಲ್ಲಿ ಬರುವಂಥ ಎಚ್ ಎಸ್ ರಿ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗ್ಬೋದು ಯಾವ ರೀತಿ ಕ್ವೆಶನ್ಸ್ಗಳು ಕೇಳ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಸರಿಯಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದು ನಿಮಗೆ ಎಕ್ಸಾಮ್ಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಥ್ಯಾಂಕ್ ಯು